ಏನೇನೋ ನೂರ ಎಂಟು ಇರ್ತಾವ ಸಂಸಾರ ಅಂದಾಗ ಗದ್ದಲ ಗದ್ದಲ. ಈ ಸಂಸಾರದಾಗಿನ ಕಷ್ಟ ನೆರಮನೆಕ್ಕಿನ ಮುಂದೆ ಹೇಳಕ್ ಹೋಗ್ಬೇಡ. ನನ್ನ ಗಂಡ ಹಿಂಗ್ ಮಾಡ್ದ, ನಮ್ಮ ಅತ್ತೆ ಹಿಂಗ್ ಮಾಡ್ದಳು, ನನ್ನ ಭಾವ ಹಿಂಗ್ ಮಾಡ್ದ, ನನ್ನ ಮೈದ್ನ ಹಿಂಗ್ ಮಾಡ್ದ, ಅವ್ರು ಯಾರ್ದಾರ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಕ್ ಹೋಗ್ಬ್ಯಾಡ್ರಿ. ನೀವು ಸಂಸಾರದ ಏನಾರ ಕಷ್ಟ ಬಂದಿತ್ತು ಅಂತಂದ್ರೆ ಆದಿಶಕ್ತಿ ಜಗನ್ಮಾತೆ ಸಾನ್ನಿಧ್ಯದ ಕುಂತು ನಿಮ್ಮ ಕಷ್ಟ ಹೇಳ್ರಿ, ಅದಕ್ಕೆ ಪರಿಹಾರ ಸಿಗುತ್ತದ್ರಿ, ಸಿಗ್ತದ. ಅದನ್ನ ಬಿಟ್ಟು ಇವು ಇಲ್ಲಿ ಕೇಳ್ತಾವ, ಅಲ್ಲಿ ಹೋಗಿ ಹೇಳ್ತಾವ. ಅದ್ರ ಮುಂದೆ ಹೇಳಿ ಏನ್ ಮಾಡ್ತೀರಿ ನೀವು? ನೀವು ಹೇಳ ಮುಂದೆ ಅಳ್ಕೋತ್ ಕೇಳ್ತಿರ್ತಾವ, ನೀವು ಅಳ್ತಿರ್ತೀರಿ, ಅವು ಅಳ್ತಿರ್ತಾವ. ನಿಮ್ಗ ಆಕಿ ಒಂದ್ ತುಸು ಬ್ಯಾಡ ಆಗಿತ್ತಂದ್ರ ನಿಮಗ್ ಬ್ಯಾಡದಕ್ಕೆ ಯಾರದವಳ ಆಕಿ ಮುಂದೆ ಹೋಗಿ ಹೇಳ್ತಾಳೆ ಅಂದಾಗ ಅಂಥವ್ರ ಮುಂದೆ ನೀವ್ ಹೇಳಿ ಏನ್ ಮಾಡ್ತೀರಿ? ಹೇಳೋದಾದ್ರ ಪರಮಾತ್ಮನ ಮುಂದೆ ಹೇಳ್ರಿ, ಜಗನ್ಮಾತೆಯ ಮುಂದೆ ಹೇಳ್ರಿ. ಹಂಗ ಕೊಳ್ಳೂರು ಕೊಡಗು ಸಂತದ ಸಕ್ರಿ ಕಮ್ಮಾಗ್ಯದ ಏನಪ್ಪ ಇದಕ್ಕ? ಇದಕ್ಕೇನ್ ಹಾಲು ಕಾಯ್ದಿಲ್ಲ ಅಂತ ನೂರ ಎಂಟು ಸಲ ಕರೆದು ಬರ್ಲೇ ಇಲ್ಲ. ನೋಡು, ನಮ್ಮ ಅಪ್ಪ ಹೇಳ್ಯಾನ ನಿನಗ್ ಕೊಟ್ಟ ಬಾ ಅಂತ ಹೇಳ್ಯಾನ. ಎಷ್ಟು ಪರಿಣಾಮ! ನಮ್ಮ ಅಪ್ಪ ನಿನಗ್ ಕುಡಿಸಿ ಬಾ ಅಂತ ಹೇಳ್ಯಾನ, ಕುಡಿತೇನಿಲ್ಲ ಕುಡಿತೇನಿಲ್ಲ ಅಂದ್ರೆ ಒಟ್ಟ ಹೊರಗೆ ಬರ್ಲಿಲ್ಲ, ನೀ ಬರ್ತೀಯೇನಿಲ್ಲ ಅಂತ ತಿಳ್ಕೊಂಡು ದನ್ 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 ಹಣಿ ಈಶ್ವರ ಲಿಂಗಕ್ಕೆ ಹೊಡೆದಳು. ದಳ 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 ಈಶ್ವರ ಲಿಂಗಕ್ಕೆ ತಲೆಯಾಗಿಂದ ರಕ್ತ ಸೋರಾಕತ್ತು. ಅವಾಗ ಈಶ್ವರ ಲಿಂಗದಿಂದ ಪರಮಾತ್ಮ ಹಿಂಗ ಭಿನ್ನನಾಗಿ ಕೈ ಎಲ್ಲಿ ಹೊಡಿತಿತ್ತು ಕೂಸ ಅದ್ರ ತೆಳಗ ತಂದು ಕೈ ಇಟ್ಟ, ಮಗು ಹಾಲು ಕುಡಿತೀನವ ತಡ್ಕೋ ಅಂದ ಪರಮಾತ್ಮ. ಒಂದು ದಿವಸ ಬಂದಿಲ್ರಿ, ನಲವತ್ತು ವರ್ಷ ಸೇವಾ ಮಾಡಿದ್ದವ ಬಂದಿದ್ದಿಲ್ಲ. ಪರಮಾತ್ಮ ಹೊರಗ ಬಂದ. ಹೊರಗ ಬಂದ ಕೂಡಲೇ ಹಾ ಕುಡಿಯಪ್ಪ, ರಕ್ತ ಸೋರಾಕತ್ತಿತ್ತು ಹಣಿ ಮ್ಯಾಲ ಖುಷಿ ತಗೊಂಡ ಹಾಲು ಕುಡಿದು ಹಣಿ ಮ್ಯಾಲ ಕೈ ಆಡಿಸಿ ಹೋಗ್ ಮನಿಗ್ ಹೋಗ್ ಈಗ ಅಂದ. ಕುಡಿಸಿ ಮನಿಗ್ ಹೋಯ್ತು. ಒಂದು ದಿನ ಊರಿಗೆ ಹೋದ, ಮೂರು ದಿನ ಹೋಗಿದ್ರಿ, ಮೂರು ದಿನ ಕುಡಿಸಿ ಹೋದ್ರು. ನಾಲ್ಕನೇ ದಿನಕ್ಕ ಈಕಿ ದೇವ್ರಿಗೆ ಹೋಗಿ ಹಾಲು ಕುಡಿಸಿ ಮನಿಗೆ ಹೊರಟಿಗೆ ಅವರ ಅಪ್ಪ ಊರಿಂದ ಬಂದ್ ಮನ್ಯಾಗ ಕೂತಿದ್ದ. ಕೂತಿದ್ದ ಆ ಕಡೆ ಈ ಕಡೆ ಹೆಂಡತಿಗಂದ ಚಾ ಮಾಡು ಅಂದ. ಆಕೆ ಅಂದ ಹಾಲಿಲ್ಲ ಅಂದ. ಹಾ ಆಗಲೇ ಹೋಗಿ ಬಂದ ದೇವ್ರಿಗೆ ಹಾಲಿಲ್ಲೇನೋ ಅಂದವ. ದೇವ್ರಿಗೆ ಹೋಗಿ ಬಂದ ಹಾಲು ಇರ್ಬೇಕು ಬಟ್ಟಲ್ದಾಗ ಗ್ಲಾಸ್ನಾಗ ಅಂದ. ಇಲ್ಲ ಹಾಲು ಇಲ್ಲ. ಹುಡುಗಿ ಕರ್ದ, ಏನ ಹಾಲು ದೇವ್ರಿಗೆ ನೈವೇದ್ಯ ಮಾಡ ಅಲ್ಲೇ ಕುಡ್ದು ಬಂದೇನ? ಏ ಇಲ್ಲಪ್ಪ, ನೀ ಕುಡಿಸಿ ಬಂದಿಲ್ಲ, ನಾ ಕುಡಿಸೇ ಬಂದಿನಿ ಅಂದ್ರು ಆಕಿ. ಹಾ ಅಂದವ ಪರಮಾತ್ಮ. ಅವೇನ್ ಕುಡಿತಾನ ಅಂದ. ಯಾಕ ಅವನ್ ತಲೆಗ ಏನ ಕಲ್ಲಿ ಅದ ಅಂತ ತಿಳ್ಕೊಂಡನವ.
ಅದೇ ಹಂಗ ಕುಡಿತಾನ ಅಂದೆ, ಕುಡಿಸಿನ್ ನಾನು, ಸಾಧ್ಯನೇ ಇಲ್ಲ ನೀನೇ ಕುಡ್ದಿ ಅಂತವ ಕುಡ್ಸಿನ ಅಂತಕ್ಕಿ. ಅವಾಗ ಅಂದ, ನಡಿ ಹಂಗಾದ್ರ ನಾನು ಮುಂದೆ ಕುಡ್ಸಾಕತ್ನಿ ಅಂದ. ಆಯ್ತು ಅಂತ ತಿಳ್ಕೊಂಡು ಕೂಸಿಗೆ ಹಾಲು ತಗೊಂಡು ಗುಡಿಗೆ ಹೋದ. ಗುಡಿಗೆ ಹೋಗಿ ದಿನ ಹೆಂಗ್ ಕರಿತಿದ್ರು ಹಂಗ ಕರೆದ, ನಾಲ್ಕು ಸಲ ಕರೆದಳು, ಐದು ಸಲ ಕರೆದಳು. ಪಾಪಿಗಳ ವಸ್ತು ಪಾಪಿಗಳ ಕಣ್ಣಿಗೆ ರೂಪುಳ್ಳ ವಸ್ತು ಕಾಣಬಾರದು. ಎಲ್ಲರ ಕಣ್ಣಿಗೆ ದೇವ್ರು ಸಿಗುತ್ತಿದ್ದ ಅಂದ್ರ, ನಿಮಗೆ ಎಲ್ಲರಿಗೂ ದೇವ್ರು ಸಿಗುತ್ತಿದ್ದ ಅಂದ್ರ ನಾವು ಯಾರ ಅಂಜಬೇಕಿದ್ದೇನು? ಅದಕ್ಕೆ ಹೇಳಿದ್ರು ದೇವ್ರು ಸಿಗಾಕಟ್ಟ ಸರಳ ಅದನ. ಬಾಜಾರಚ ಬಾಜಿ ಫಲ ನಾಹಿರೆ ನಾಹಿರೆ ಅಂದ್ರ ಬಾಜಾರ ಕಾಯಿಪಲ್ಯ ಮಾಡಿನ ದೇವ್ರು ಸಿಗ್ಲಕ್. ಒಂದೆರಡು ಶುಕ್ರವಾರ ಹೋದೆ ದೇವಿಗೆ ಆರತಿ ಮಾಡಿದೆ, ಮಂಗಳವಾರ ಹೋದೆ ಆರತಿ ಮಾಡಿದೆ, ಹೋಗಿ ಹೆಂಗೋ ಹೆಂಗೋ ನಾವು ಆರತಿ ನೀ ಇರೋದಕ್ಕೆ ಅದಕ್ಕೆ ಆರತಿ ಅಂತಾರ. ಇವು ಆರತಿ ಮಾಡ್ತಿರ್ತಾವ, ಯಾಕಡ್ರ ನೋಡ್ತಿರ್ತಾವ, ಅಕ್ಕಿ ಅಂತ ಸೀರೆ ಉಟ್ಟಾಳ, ಕಿಕ್ಕಿ ಅಂತ ಸೀರೆ ಉಟ್ಟಾಳ, ನನಗೆ ಬೇಕಾದ ಅಕ್ಕಿ ಬಂದಾಳ, ನನ್ನ ಬ್ಯಾಡದ ಅಕ್ಕಿ ಬಂದಾಳ, ಅಕ್ಕಿ ಮಾತಾಡ್ತಾಳ. ಹಂಗಂದ್ರ ನೀ ಇರು ಅದಕ್ಕೆ ಆರತಿ ಅಂತಾರ, ಅದಕ್ಕೆ ದೇವ್ರು ಒಲಿತಾನ. ಹಂಗ ದಿನ ಹೋಗುತ್ತಿದ್ದ, ಆದ್ರ ಒಂದು ದಿನ ಕಂಡಿಲ್ಲ. ಅವತ್ತಂತ ಅಲ್ಲಿ ನಿಂತು ಅಂದಳಕ್ಕಿ, ಬಾಪ ಕುಡಿ, ನಿನ್ನೆ ಕುಡ್ದಿಲ್ಲ, ಇವತ್ತ್ಯಾಕ ಬರ್ಲೋಗಿನಿ, ಇವತ್ತ್ಯಾಕ ಬರ್ಲೋಗಿನಿ ಅನ್ನೋ ಪರಮಾತ್ಮ ಬರ್ಲೇ ಇಲ್ಲ. ಕೂಸಿಗೆ ಮನಸ್ಸಿಗೆ ಬಹಳ ನೋವಾಯ್ತು. ನಮ್ಮ ಅಪ್ಪಗ ಶಪಥ ಮಾಡಿ ಬಂದಿನಿ ನಾನು, ನಮ್ಮಪ್ಪನ ಸಂಗಟ ನನ್ನ ಸಂಗಟ ಬಂದಾನ, ಕುಡಿತೇನಿಲ್ಲ ಅಂತ ತಿಳ್ಕೊಂಡು ಮೊದಲಿನ ದಿನ ಏನ್ ಹಣಿ ಹೊಡೆದಳಲ್ಲ, ಅದೇ ರೀತಿಯಾಗಿ ಪರಮಾತ್ಮನಿಗೆ ಹಣಿ ಹೊಡ್ಯಾಕ ಪ್ರಾರಂಭ ಮಾಡಿದಳು. ರಕ್ತ ದಳ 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 ಸೋರಾಕತ್ತು. ಅವರಪ್ಪ ಅಂದ, ಸುಳ್ಳು ಸುಳ್ಳೆ ಹೇಳಿದು ಪರಮಾತ್ಮ ಹೆಂಗ ಹಾಲು ಕುಡಿತಾನ ಅಂತ. ಹಾಲು ಹೆಂಗ ಕುಡಿತಾನ ಅಂದಾಗ ಅವಾಗ ಭಗವಂತ ಬಂದು ಮತ್ತೆ ಪ್ರತ್ಯಕ್ಷನಾಗಿ ಹಾಲು ಕುಡಿಲಕತ್ತ. ಅವಾಗ ಹೊಡ್ಕೋತ ಹೊಡ್ಕೋತ ಹೋಗಿ ಅವರಪ್ಪ ಗುಡಿಯಾಗ ಒಳಗ್ ಹೋದ. ಒಳಗ್ ಹೋಗೋದ್ರ ಈಶ್ವರ ಆ ಮಗುವನ್ನ ತನ್ನ ಒಳಗ ಕರ್ಕೊಂಡಿದ್ದ. ಓಡಿ ಹೋಗಿ ಆಕಿನ ಕೂದಲು ಹಿಡ್ದಾನ. ಇನ್ನ ಕೊಳ್ಳೂರು ಊರಾಗ ಆ ಈಶ್ವರ ಲಿಂಗದಿಂದ ಇವತ್ತಿಗೂ ಕೂದಲು ಬೆಳಿತಾವ. ನಿಮ್ಗೆ ಆಶ್ಚರ್ಯ ಅನಿಸ್ತು, ಆಶ್ಚರ್ಯ. ಅದಕ್ಕೆ ಹೇಳ್ತಾರೆ ಭಗವಂತ ಯಾವುದರ ಪ್ರಿಯ ಅದಾನಂದ್ರೆ ಭಕ್ತಿ ಪ್ರಿಯ ನೋಡ ನಮ್ಮ ಕೂಡಲ ಸಂಗಮ ದೇವ. ಪರಮಾತ್ಮನಿಗೆ ದೇವರಿಗೆ ಭಕ್ತಿಯಿಂದ ಕರಿ, ಶಿವರನೋ ಹರಿರನೋ ಅಲ್ಲರನೋ ಏನರನೋ, ನಿನ್ನ ಯಾವ ನಾಮದ ಮ್ಯಾಲ ಪ್ರೇಮ ಇದೆಯಲ್ಲೋ ಆ ನಾಮವನ್ನ ಪ್ರೇಮದಿಂದ ಕರಿಬೇಕ್ರಿ. ಸಾಮಾನ್ಯ ಮನುಷ್ಯರೇ ಸಂಗಮ್ಮ, ಸಂಗೀತಮ್ಮ, ಲಿಂಗಮ್ಮ, ಗಂಗಮ್ಮ ಅಂತ ಹೆಸರಿರ್ತದ. ಅದ ಏ ಗಂಗಿ ವಾರ ಅಂದ್ರೆ ಬರ್ತಾಳೆ ಅಕ್ಕಿ, ಯಾಕೋ ಬಾಯಿ ಬಾಳ ಉದ್ದಾಗ್ಯದಲ್ಲ ಅಂತ ಅಕ್ಕಿ. ಸಾಮಾನ್ಯ ಮನುಷ್ಯರಿಗೆ ಕರಿಬೇಕಾದ್ರೆ ಶುದ್ಧ ಬಾಯಿ ಇಟ್ಕೊಂಡು ಕರಿತೀರಿ, ಅಂದಾಗ ಪರಮಾತ್ಮನನ್ನ ಕರಿಬೇಕಾದ್ರೆ ನಾವ್ ಎಷ್ಟು ಭಾವದಿಂದ ಕರಿಬೇಕು. ಹಂಗ ಅಕ್ಕ ಮಹಾದೇವಿ ಕೇಳ್ತಾ ಇದ್ದಾಳ, ತಾಯಿ ತಂದೆ ಬಂಧು ಬಳಗ ಎಲ್ಲ ಅವನೇ ಅಂತ ಹೇಳ್ತೀನಿ, ಅವನನ್ನ ಹೆಂಗ ಕಾಣಬೇಕು ಅಂದಾಗ ಗುರುಗಳು ಹೇಳ್ತಾರ, ಭಕ್ತಿಯಿಂದ ಪರಮಾತ್ಮನನ್ನ ಒಲಿಸಿಕೋಬೇಕು.